ಗ್ರಾಮಸ್ಥರು ತಮ್ಮ ಹಕ್ಕುಗಳಿಗಾಗಿ ಅರ್ಥಪೂರ್ಣ ಹೋರಾಟವನ್ನು ನಡೆಸಬೇಕೆಂದು ಶಾಸಕ ಡಾ.ಮಂತರ್ ಗೌಡ ಹೇಳಿದ್ದಾರೆ. ನಾಪೋಕ್ಲು ಸಮೀಪದ ಹೊದ್ದೂರು ಗ್ರಾಮ ಪಂಚಾಯಿತಿ ವತಿಯಿಂದ ಪಂಚಾಯಿತಿ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಗ್ರಾಮ ಸಭೆ ಹಾಗೂ ನಿವೇಶನದ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಗ್ರಾಮದ ಜನರು ತಮ್ಮ ಅವಶ್ಯಕತೆಗಳಿಗಾಗಿ ಪ್ರತಿಭಟನೆ, ಹೋರಾಟ ನಡೆಸುವುದು ಸಾಮಾನ್ಯ. ಗ್ರಾಮದ ಸಮಸ್ಯೆಗಳನ್ನು ಜನಪ್ರತಿನಿಧಿಗಳ ಗಮನಕ್ಕೆ ತಂದರೆ ಸೂಕ್ತವಾಗಿ ಪರಿಹರಿಸಲಾಗುತ್ತೆ. ಅದು ಬಿಟ್ಟು ಸ್ಥಳೀಯ ನಿವಾಸಿಗಳು ಚುನಾವಣೆ ಬಹಿಷ್ಕಾರದಂತಹ ಕಾರ್ಯಕ್ಕೆ ಮುಂದಾಗಬಾರದೆಂದರು.
ಮಾಡ್ಕೊಂಡು ಅದ್ ಯಾರಿಗೆ ರೀತಿಲಿ ಯಾವ ರೀತಿಯಲ್ಲಿ ಸಹಾಯ ಮಾಡ್ಬೇಕು ಅಂತ ಇನ್ನೂ ಕೊಡ್ತಾರೆ. ನನಗೂ ಗೊತ್ತು, ಸೈಟ್ಲೆಸ್ ಜನಾಂಗದವರಿಗೆ, ಸೈಟ್ಲೆಸ್ ಅಂತಂದ್ರೆ ನಿವೇಶನ ಇಲ್ಲಿದ್ದ ಜಾಗ ಇಲ್ಲಿದ್ದಾರಂತ ಜನಾಂಗ. ನಮಗೆ ನನ್ನ ಅನ್ಸಿಕೆ 12,000 ಅಪ್ಲಿಕೇಶನ್ ಇದೆ ನಮ್ಮ ಜಿಲ್ಲೆಯಲ್ಲಿ. ಎಷ್ಟು? 12,000 ಅಪ್ಲಿಕೇಶನ್ ಇರ್ಬೋದು ಅಂತ ನನ್ನ ಅಭಿಪ್ರಾಯ. ಒಂದೊಂದು ಪಂಚಾಯತಿಲಿ ಆ ತರ ಡಿವೈಡ್ ಮಾಡ್ಕೊಂಡ್ರೆ 150, ಇಲ್ಲ, 100 ಪಂಚಾಯತಿ ಅಂತಂದ್ರೆ ಎಷ್ಟಾಯ್ತು? 120 ಜನ, 120ರಿಂದ 200 ಜನ ಒಂದ್ ಪಂಚಾಯತಿಲಿ ಒಂದೊಂದು ಆವರೇಜ್ ಅಲ್ಲಿ ತಗೊಳ್ಬೋದು. ಮಾತ್ರ ನೀವ್ ಹೇಳ್ದಂಗೆ ಎಲ್ಲ ಒಂದೇ ಜಾಗದಲ್ಲಿ 10 ಎಕರೆ ಸಿಕ್ಕಲ್ಲ. ಈ ತರದ ಸಮಸ್ಯೆ ಇಂದಾಗೆ ಇವ್ರು ಹೇಳಲ್ಲ, ನೀನ್ ಹೇಳ್ದಲ್ಲಪ್ಪ, ಒಂದೇ ಜಾಗದಲ್ಲಿ 10 ಎಕರೆ ಸಿಕ್ಕರೆ ಖುಷಿ, ಮಾತ್ರ ಆ ಪರಿಸ್ಥಿತಿ ಇಲ್ಲ. ಎಲ್ಲಾ ರೆವಿನ್ಯೂ ಜಾಗನೂ ಮನೆ ಕೊಡ್ಬೇಕು ಅಂತ ಅವರು ಒಪ್ಪೋದಿಲ್ಲ. ಯಾಕಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಕಾರಣಕ್ಕೂ ಇಟ್ಕೋತಾರೆ. ಸ್ಮಶಾನ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಅವರು ಮಾಡ್ಬೇಕು, ಪಂಚಾಯತಿ ಅವರು ಬೇರೆ ಬೇರೆ ಇದಕ್ಕೂ. ಈಗ ಮುಂಚೆ ಈಗ ನೀವು ಹೇಳ್ದಂಗೆ ಮನೆ ಎಷ್ಟೇ ಮುಖ್ಯ, ನಮ್ಮ ಯುವಕರು ಏನಂತಾರೆ, ಗ್ರೌಂಡ್ ಬೇಕು ಅಂತಾರೆ.
ಪಂಚಾಯಿತಿ ಅಧ್ಯಕ್ಷರಾದ ಎಚ್.ಎ. ಹಂಸ ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಕಾಮಗಾರಿಗಳಿಗೆ ಶಾಸಕರು ಸಾಕಷ್ಟು ವಿಶೇಷ ಅನುದಾನವನ್ನು ನೀಡಿದ್ದಾರೆ. ಇದರಿಂದ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲು ಸಾಧ್ಯವಾಗಿದೆ. ಇನ್ನೂ ಹೆಚ್ಚಿನ ಅನುದಾನವನ್ನು ನೀಡಲಿದ್ದಾರೆಂದರು.
ಸುಮಾರು 3 ಕೋಟಿ 60 ಲಕ್ಷ ಅದರ ಮೇಲೇನೆ ಆಗಿದೆ. MLA ಆದ ತಕ್ಷಣ ನಮ್ಮ ಗ್ರಾಮಕ್ಕೆ 20 ಲಕ್ಷ, ಅವರು ಬೆಂಗಳೂರಿಗೆ ಹೋಗಿಲ್ಲ, ಎಷ್ಟು ಇಲ್ಲೇ ಇದ್ದಾದ್ಮೇಲೆ ಒಂದೇ ವಾರದಲ್ಲಿ 20 ಲಕ್ಷ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ ಶಾಲೆ ರಸ್ತೆ ಅಂತೇಳಿ. ಅದೇ ರೀತಿ ಶಾಲೆ ಆಗಲಿ, ಅಂಗನವಾಡಿ ಆಗಲಿ, ಪ್ರತಿಯೊಂದಕ್ಕೂ ಅನುದಾನ ಅವರು ಕೊಟ್ಟಿದ್ದಾರೆ. ಇಷ್ಟೊಂದು ಅನುದಾನ ಕೊಟ್ಟ.
ಈ ಸಂದರ್ಭ ಶಾಸಕ ಡಾಕ್ಟರ್ ಮಂತರ್ ಗೌಡ ಹಾಗೂ ಅಧ್ಯಕ್ಷ ಎಚ್.ಎ. ಹಂಸ, ತಹಶೀಲ್ದಾರ್ ಪ್ರವೀಣ್ ಹಾಗೂ ಮತ್ತಿತರರಿಗೆ ಸನ್ಮಾನ ಮಾಡಲಾಯಿತು. ಗ್ರಾಮ ಉಪಾಧ್ಯಕ್ಷರಾದ ಅನುರಾಧ, ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷರಾದ ಕೆ ಮಣ್ಣಪ್ಪ, ಹೊದ್ದೂರು ನೀರು ಮತ್ತು ನೈರ್ಮಲ್ಯ ಸಮಿತಿ ಅಧ್ಯಕ್ಷರಾದ ಎಂಬಿ ಹಮೀದ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಚೌರೀರ ನಾಣಯ್ಯ, ಕುಸುಮಾವತಿ, ಲಕ್ಷ್ಮಿ, ಟೈನಿ ಕಡ್ಲೆರ, ಚೌರೀರ ಅನಿತಾ, ತಹಶೀಲ್ದಾರ್ ಪ್ರವೀಣ್, ಕಾರ್ಯನಿರ್ವಹಣಾಧಿಕಾರಿ ಶೇಖರ್, ಸಹಾಯಕ ಕಾರ್ಯಪಾಲಕ ಅಭಿಯಂತರರು ರಘು, ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು, ಸಿಡಿಪಿಒ, ಕ್ಷೇತ್ರ ಶಿಕ್ಷಣಾಧಿಕಾರಿ, ಸೆಸ್ಕ್ ಅಭಿಯಂತರರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಪಿಡಿಒ ಅಬ್ದುಲ್ಲಾ, ಅಕ್ಷತಾ ಶೆಟ್ಟಿ, ಗ್ರಾಮ ಆಡಳಿತಾಧಿಕಾರಿ ಸಂತೋಷ್ ಪಾಟೀಲ್ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
ನಾನೇ ಬರ್ತೀನಿ, ಯಾರು ಹೇಳೋದಿಲ್ಲ. ಬಂದಾಗ ನೀವು.
ದಯವಿಟ್ಟು ಈಗ ಮೇಡಮ್ ರಿಕ್ವೆಸ್ಟ್ ನಿಮ್ ಕಡೆಯಿಂದ, ಟ್ರಾನ್ಸ್ಫರ್ ಆಗ ಗಂಟ ಈಗ ನಿಮಗೆ ತೊಂದ್ರೆ, ಇಲ್ಲಿಂದ ಓಡೋಗ್ಬೇಕು ಅಂತ ನಿಮ್ಗೆ ಆಸೆ, ಅವರು ಅವರಿಂದ ಅಲ್ಲಿ ಬಿಟ್ಕೊಡಕ್ಕೆ ಅಂತ ಅವ್ರ ಆಸೆ. ನಾವು ಮಾನವತೆ ಲೆಕ್ಕದಲ್ಲಿ, ಮನುಷ್ಯತ್ವ ಲೆಕ್ಕದಲ್ಲಿ ನೀವು ಅಲ್ಲಿ ಹೋಗ್ಬೇಕು ಅಂತ ನೀವು ಆಸೆ, ಪಾಪ ಅವ್ರದ್ದು ಬೇರೆ ರೀತಿಯ ಸಮಸ್ಯೆ ಇದೆ. ಹಾ, ನೀವು ಪಾಲೆಮಾಡಲ್ಲಿರೋದಾ? ನಾಳೆ ಅದಕ್ಕೆ ಕೆಲಸ ಕೊಟ್ಟಿದ್ದು ಯಾಕಪ್ಪ? ಅಲ್ಲ, ಒಂದು ಖುಷಿಯಾಗಿ ಕೊಟ್ಟಿದ್ದೀವಿ, ಹಠ ಮಾಡ್ಕೊಂಡು ಇಸ್ಕೋಬೇಡಿ ನಮ್ಮ ಹತ್ರ.
ಸರ್, ಈಗ ನಾವು ಕೇಳ್ತಿರೋದು ಬರೀ ನಮ್ಮ ಈ ಒಂದು ಅವಧಿಗೆ ಕೊಡಿ ಅಂತ ಕೇಳ್ತಿರೋದು. ನಾವೇನು ಕೇಳ್ತೀವಿ ಅಂದ್ರೆ, ಈ ಪಂಚಾಯತ್ 7 ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ತುಂಬಾನೇ ಅನುದಾನ ಬರೋದ್ರಿಂದ ಈ ಬಾರಿ ಏನಾದ್ರು ಕೊಟ್ಟರೆ ಒಪ್ಕೊಳ್ತೀವಿ ನಾವು. ಆದ್ರೆ ನಮ್ಮ ಅದು ಒಪ್ಪಿದ್ವಿ ಸರ್.
ಒಪ್ಕೋತೀರ ಅಂತ ಒಪ್ಲೇಬೇಕು, ಒಪ್ಲೇಬೇಕು.
ಆದ್ರೆ ಅಲ್ಲ, ನಾವು ಏನ್ ಕೇಳ್ತೀವಿ ಅಂದ್ರೆ, ಪಂಚಾಯತಿ ಅನುದಾನಗಳು ಒಬ್ಬ ಸದಸ್ಯನಿಗೆ ಹೇಳಿ ಬರೀ ಬರ್ತಿರೋದು 1.5 ಲಕ್ಷ.
ಹೇಗೆ ಸುಳ್ಳು ಹೇಳ್ಕೊಟ್ಕೊಂಡು? ಕರೀತಾ ಇರೋದು ನರೇಗಾ ಬಿಡಿ, ಅದಿಲ್ಲಿ ನನ್ನ ಅನ್ಸಿಕೆ ನರೇಗಾಲ್ಲಿ ಯಾರು ಕೆಲಸ ಮಾಡ್ತಾರ, ಕೆಲಸ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ಸದಸ್ಯರುಗಳು ಧೈರ್ಯ ಮಾಡ್ಬೇಕು. ದಯವಿಟ್ಟು ಧೈರ್ಯ ಇಲ್ಲ ಅಂದ್ರೆ ನಾನು ಯಾಕೆ ಹೇಳ್ತೀನಿ ಕೇಳಿ, ನಿಮ್ಗೂ ಮರಪಣ ಸೇರಿಸಿ ಹೇಳ್ತಾ ಇರೋದು, ನೀವು ಪಂಚಾಯತಿ ಮೆಂಬರು, ನನಗೆ ಹಿಂಗ್ ಓಟ್ ಹಾಕೋರೆ, ನಿಮಗೂ ಹಂಗೆ ಓಟ್ ಹಾಕೋರೆ, ಕರೆಕ್ಟ್ ಅಲ್ವಾ? ನಾವೇನ್ ಮಾಡಿದೀವಿ ಅಂತ ಪ್ರಶ್ನೆ ಮಾಡ್ಬೇಕಾದ್ರೆ ನಿಮಗೂ ಪ್ರಶ್ನೆ ಮಾಡಕ್ಕೆ ನಮ್ಮ ಮತದಾರ ಕೇಳೇ ಕೇಳ್ತಾರೆ. ಯಾರು ಜವಾಬ್ದಾರಿ ತಗೋತಾರೆ ಅವಾಗ?
ಮತ್ತೆ ಇನ್ನೊಂದು ಏನಂದ್ರೆ, ಈಗ ಅಲ್ಲಿ 5 ಎಕರೆ 80ರಲ್ಲಿ ಒತ್ತುವರಿ ಹಾಕಿ ಅಲ್ಲಿ ಹಾಕೊಂಡಿದ್ದಾರೆ. ಅವ್ರು ನೇರವಾಗಿ ನಾವು ಅವ್ರನ್ನ ಕುಲಪಡಿಸಕ್ಕಾಗಲ್ಲ. ಅದು ಕಮಿಟಿಲಿ ಅರ್ಜಿಗಳು ಕ್ಯಾನ್ಸಲ್ ಆಗಿ.
ಆಮೇಲೆ ಇನ್ನೊಂದು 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 57 ಈಗ ನೀವು 57 ಅಲ್ಲಿ ಹಾಕಿದ್ರು, ಇವ್ರು 57 ಹಾಕಿದ್ರು, ನಾನು ಹಾಕಿದ್ರು.